ಆತ್ಮೀಯ ಬಂಧು ಭಗಿನಿಯರೇ, ಇದೇ ತಿಂಗಳು 27ನೇ ತಾರೀಕು ಶುಕ್ರವಾರ ಯಲಹಂಕ ನಾಡಪ್ರಭು ಕೆಂಪೇಗೌಡರ ಜನ್ಮ ದಿನಾಚರಣೆಯನ್ನು ಯಲಹಂಕದಲ್ಲಿ ಕೂಡ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ನಾವು ಬೆಳಗ್ಗೆ ಯಲಹಂಕದಲ್ಲಿ ಪರಮಪೂಜ್ಯ ಶ್ರೀ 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 ನಮ್ಮ ಆದಿಚುಂಚನಗಿರಿ ಮಠಾಧೀಶರಾದಂಥ ನಿರ್ಮಲಾನಾಥಾನಂದ ಸ್ವಾಮೀಜಿಗಳ ಅಮೃತ ಹಸ್ತದಿಂದ ಇವತ್ತು ನಾವು ನೂತನವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಕೆಂಪೇಗೌಡರ ಕಂಚಿನ ಪ್ರತಿಮೆಯನ್ನು ಅನಾವರಣವನ್ನು ಮಾಡಿ, ಅದಾದ ಮೇಲೆ ರಥದಲ್ಲಿ ಕೆಂಪೇಗೌಡರ ಪ್ರತಿಮೆಯ ಮೆರವಣಿಗೆ ಯಲಹಂಕ ನಗರದಲ್ಲಿ ಇರ್ತದೆ. ದಯವಿಟ್ಟು ಎಲ್ಲರೂ ಕೂಡ, ನಮ್ಮ ಯಲಹಂಕದ ಎಲ್ಲ ವಾಸಿಗಳು ಕೂಡ ಆ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವದಲ್ಲಿ ಭಾಗವಹಿಸಬೇಕು. ಮೆರವಣಿಗೆಯಲ್ಲೂ ಕೂಡ ತಾವೆಲ್ಲ ಕೂಡ ಭಾಗವಹಿಸಿ ಆ ಮಹಾಪುರುಷನಿಗೆ ಗೌರವವನ್ನು ಸಲ್ಲಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾಯಿದ್ದೀನಿ. ತಾವು ಬನ್ನಿ, ತಮ್ಮ ಬಂಧು ಮಿತ್ರರನ್ನು ಕರೆತನ್ನಿ. ಧನ್ಯವಾದಗಳು, ನಮಸ್ಕಾರ.